ನಾನ್ ಜಗತ್ತಿನ ಬೆಸ್ಟ್ ಹಸ್ಬೆಂಡ್ ಹಾಗೂ ಬೆಸ್ಟ್ ಅಪ್ಪ ಆಗ್ತೀನಿ.
ಇದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
ನಾನ್ ನಿನಗೋಸ್ಕರ ಮತ್ತೆ ನಮ್ಮ ಮಗಳಿಗೋಸ್ಕರ ಜಗತ್ತಿನ ಎಲ್ಲ ಲಕ್ಸುರಿಗಳನ್ನ ತಗೊಂಡ್ ಬರ್ತೀನಿ. ಎಷ್ಟು ಶ್ರಮ ಪಡ್ತೀನಿ, ಎಷ್ಟು ಶ್ರಮ ಪಡ್ತೀನಿ ಅಂತಂದ್ರೆ ನಾನು ಮನೆಗೆ ಬರೋದು ಕೂಡ ತಡ ಆಗ್ಬೋದು. ಗಂಡಸಿಗೆ ಅವ್ರದ್ದೇ ಆದ ಅಗತ್ಯಗಳಿರುತ್ತೆ ಮಮ್ಮಿ. ಅಥವಾ ಕೆಲವು ಸಾರಿ ನಾನು ಊರಿಂದ ಹೊರಗಡೆ ಹೋಗ್ಬೇಕಾಗಿ ಬರ್ಬೋದು, ನಿಮ್ಮಿಂದ ಕೆಲವು ರಾತ್ರಿಗಳು ಬೇರೆ ಇರ್ಬೇಕಾಗಿ ಬರ್ಬೋದು. ಮತ್ತು ಆ ಹುಡುಗಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. It was it was just a fling. But promise me one thing, ನೀನು ನನ್ನ ಮೇಲೆ ಅನುಮಾನ ಪಡಬಾರ್ದು ಮತ್ತು ಯಾವತ್ತೂ ಬೇಜಾರು ಕೂಡ ಮಾಡ್ಕೋಬಾರ್ದು. ಮಮ್ಮಿ, ಅದು ಕೇವಲ ಫಿಸಿಕಲ್ ಆಗಿತ್ತು ಅಷ್ಟೇ, ಬೇರೆ ಏನೂ ಇಲ್ಲ.
ನೆವರ್ ನೆವರ್ ತುಷಾರ್.
ನಿನಗೆ ಗೊತ್ತಾ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಆದ್ರೆ ನನ್ನ ಖುಷಿಗೆ ಮೋಸ ಅಂತೂ ಮಾಡಲ್ಲ. ಆ್ಯಂಡ್ ಮಮ್ಮಿ, ನಾನು ಯಾವುದೋ ಗರ್ಲ್ ಫ್ರೆಂಡ್ ಮಾಡ್ಕೊಂಡು ಊರೆಲ್ಲ ಸುತ್ತಾಡ್ತಾ ಇರಲಿಲ್ಲ. ನನಗೆ ಮನೇಲಿ ಸಿಗದೆ ಇರೋದನ್ನ ನಾನು ಹೊರಗಡೆ ಹುಡ್ಕೊಂಡು ಹೋಗಿದ್ದೆ. That's it.
ಸ್ವಲ್ಪನಾದ್ರೂ ನಾಚಿಕೆ ಇರ್ಲಿ ತುಷಾರ್. ಸ್ವಲ್ಪನಾದ್ರೂ ನಾಚಿಕೆ ಇರ್ಲಿ.
ನಿನ್ನ ಆರೋಗ್ಯ ಸರಿ ಇಲ್ಲ ಅನುಪಮ, ನೀನು ಒಳಗ್ ನಡಿ, ನಡಿ ಒಳಗೆ, ಕಮ್.
ಅನು, ಏನಾಯ್ತು?
ಇಲ್ಲ, ಏನೂ ಆಗಿಲ್ಲ, ಇವಳಿಗೆ ಆರೋಗ್ಯ ಸರಿ ಇಲ್ಲ. ನೀನ್ ನಡಿ ಅನುಪಮ, ನಡಿ ಒಳಗೆ. ಅನುಪಮ ನಡಿ.
ಆದ್ರೆ ವಿಷಯ ಏನು?
ಅನುಪಮ ತುಷಾರಿಗೆ ಯಾಕೆ ಹೀಗೆಲ್ಲ ಹೇಳ್ತಿದ್ದಾಳೆ?
ಅಯ್ಯೋ, ಏನೂ ಇಲ್ಲ, ಏನೂ ಆಗಿಲ್ಲ, ನಡಿ ಒಳಗೆ ಅನುಪಮ, ನಡಿ.
ಮಿಸಸ್ ಪ್ರಮೋದ್, ಒಂದ್ ನಿಮಿಷ. ಅನುಪಮ, ಏನಾಯ್ತು?
ನಾನು ಹೇಳ್ತಾ ಇದ್ದೀನಲ್ಲ, ಏನೂ ಆಗಿಲ್ಲ ಅಂತ. Anupama please come in.
Mom ಸುಮ್ನಿರಿ. Mummy, ಏನಾದ್ರೂ ಆಯ್ತಾ?
Sorry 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 Khushi, sorry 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 sorry.
ಯಾವ ವಿಷಯಕ್ಕೆ ಸಾರಿ ಮಮ್ಮಿ? ಏನಾಯ್ತು?
ಅಯ್ಯೋ ಬೇಗ ಹೇಳು, ನನ್ನ ಉಸಿರು ನಿಂತು ಹೋಗ್ತಿದೆ.
ಅನು ಹೇಳು ಏನಾಯ್ತು ಅಂತ, ಜಸ್ಟ್ ಸೇ it.
ಬೇಡ
ಮಮ್ಮಿ, ಪ್ಲೀಸ್ ಹೇಳಿ, ಏನಾಯ್ತು?
ಏನೂ ಆಗಿಲ್ಲ, ಬಿಟ್ಬಿಡಿ.
ಮಿಸಸ್ ಪ್ರಮೋದ್, ನಾವೆಲ್ಲರೂ ಏನು ಕುರುಡ್ರಲ್ಲ, ಎಲ್ಲರಿಗೂ ಕ್ಲಿಯರ್ ಆಗಿ ಕಾಣಿಸ್ತಿದೆ ಏನೋ ಆಗಿದೆ ಅಂತ. ಏನಾಯ್ತು ಅನುಪಮ?
ಅನು, ನಿನ್ಗೇನೂ ಆಗಿಲ್ಲ ತಾನೆ? Are you all right?
Sorry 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 sorry.
ಅಲ್ಲ, ಯಾವ ವಿಷಯಕ್ಕೆ ಕ್ಷಮೆ ಕೇಳ್ತಿದ್ಯಾ? ಅದನ್ನಾದ್ರೂ ಹೇಳು.
Anu, please say it, just say it, ಏನಾಯ್ತು ಅಂತ.
ಅನುಪಮ, ಹೇಳು ಮಗಳೇ.
ಮಮ್ಮಿ, ಪ್ಲೀಸ್ ಏನಾಯ್ತು ಅಂತ ಹೇಳಿ.